ನಮಸ್ತೆ ವೀಕ್ಷಕರೇ, Janata Times7ಗೆ ಸ್ವಾಗತ. ಸಿಎಂ ಸಿದ್ದರಾಮಯ್ಯ ಬದಲಾವಣೆಯ ಬಗ್ಗೆ ವಿಧಾನಸಭಾ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ ಈಗ ಕಂದ್ರು. ಹೌದು, ಬೆಳಗಾವಿಯಲ್ಲಿ 2025ರ ಚಳಿಗಾಲದ ಅಧಿವೇಶನವು ಸುವರ್ಣಸೌಧದಲ್ಲಿ ಇಂದು ಪ್ರಾರಂಭವಾಗಿದೆ. ಇನ್ನು ರಾಜ್ಯ ರಾಜಕಾರಣದಲ್ಲಿ ಸಿಎಂ ಬದಲಾವಣೆ ಸೇರಿದಂತೆ ವಿವಿಧ ರಾಜಕೀಯ ಬಿರುಸಿನ ಚಟುವಟಿಕೆಗಳು ತುಂಬಾನೇ ಜೋರಾಗಿ ನಡೆದಿವೆ. ಇದರ ಮುಂದುವರಿದ ಈ ವಿಷಯಗಳ ಬಗ್ಗೆ ಕರ್ನಾಟಕ ಸರ್ಕಾರದ ವಿಧಾನಸಭೆಯ ಮುಕ್ತ ಸಚೇತಕರು ಹಾಗೂ ರಾಮದುರ್ಗ ಶಾಸಕರಾದ ಅಶೋಕ್ ಪಟ್ಟಣ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಅವರು ಮುಕ್ತವಾಗಿ ಸಂವಾದ ಮಾಡಿದ್ದಾರೆ. ವಿವಿಧ ಪ್ರಶ್ನೆಗಳಿಗೆ ಉತ್ತರ ಪಡೆದುಕೊಂಡಿದ್ದಾರೆ.
ವಿಶೇಷವಾಗಿ ರಾಮದುರ್ಗ ಶಾಸಕರು. ಸರ್ ನಮಸ್ತೆ. ವಿಶೇಷವಾಗಿ ಇವತ್ತಿಂದ ಒಂದ್ ರೀತಿ ಅಧಿವೇಶನ ಸ್ಟಾರ್ಟ್ ಆಗಿದೆ. ಇವಾಗ ಉತ್ತರ ಕರ್ನಾಟಕದ ಸಾಕಷ್ಟು ಸಮಸ್ಯೆಗಳು ಚರ್ಚೆ ಆಗ್ಬೇಕು ಅಂತ ಬಹು ಬೇಡಿಕೆ ಇದೆ ಸರ್.
ಉತ್ತರ ಕರ್ನಾಟಕ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಆಯ್ತು ಇವಾಗ. ಅದು ಅಸೆಂಬ್ಲಿ ಆಗಿದ ತಕ್ಷಣ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಅಂತ ಒಂದಿರುತ್ತೆ ಅಲ್ಲ, ಅದರೊಳಗೆ ಎಲ್ಲ ಡಿಸ್ಕಸ್ ಆಗುತ್ತೆ. ವಿರೋಧ ಪಕ್ಷದವರೆಲ್ಲ ಇರ್ತಾರೆ. ನಾವೀಗ ಅಲ್ಲಿ ಡಿಸ್ಕಸ್ ಮಾಡಿದ್ವಿ. ನಾಳೆಯಿಂದನೇ ಮುಖ್ಯವಾಗಿ ಉತ್ತರ ಕರ್ನಾಟಕದ ಏನೇನು ತೊಂದರೆ ಇದೆ, ನೀರಾವರಿದಾಗ್ಲಿ ಬೇರೆ ಯಾವುದೇ ತೊಂದರೆ ಆದ್ರೂ ಕೂಡ ಅಭಿವೃದ್ಧಿ ಯಾವ ತರ ಮಾಡ್ಬೇಕು ಅಂತ ನಾಳೆಯಿಂದನೇ ನಾವು ಡಿಸ್ಕಷನ್ಗೆ ಸ್ಪೀಕರ್ ಅವರಿಗೆ ಮನವಿ ಮಾಡಿದ್ವಿ. ನಾಳೆಯಿಂದನೇ ಉತ್ತರ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ ಎಲ್ಲರೂ.
ತಾವು ಬೆಳಗಾವಿ ಜಿಲ್ಲೆ ಮತ್ತೆ ಕರ್ನಾಟಕ ರಾಜ್ಯ ಕಂಡ ತುಂಬಾ ಹಿರಿಯ ಶಾಸಕರು ಸರ್. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಈ ಚಳಿಗಾಲದ ಅಧಿವೇಶನಕ್ಕೆ ಶಾಸಕರು ಗೈರಾಗ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಇದಾಗಿದೆ ಸರ್. ಏನ್ ಮಾತು ಹೇಳ್ತೀರಾ ಸರ್ ಎಲ್ಲಾ ಶಾಸಕರು?
ಎಲ್ಲ ಶಾಸಕರೊಳಗೆ ನಾವೆಲ್ಲ ಪರ್ಸನಲ್ ಫೋನ್ನಾಗ ಕೂಡ ಮಾತಾಡಿದೀವಿ. ಎಲ್ಲರೂ ಕಡ್ಡಾಯವಾಗಿ ಹಾಜರಾಗಬೇಕಂತ ನಾವು 3 ಲೈನ್ ವಿಪ್ ಕೂಡ ಇಶ್ಯೂ ಮಾಡಿದೀವಿ. 100% ಎಲ್ಲ ಒಪ್ಕೊಂಡಿದ್ದಾರೆ, ಎಲ್ಲ ಬರ್ತಾರೆ. ಈ ಅಧಿವೇಶನ ಸಕ್ಸಸ್ಫುಲ್ ಆಗುತ್ತೆ.
ಈಗ ಉತ್ತರ ಕನ್ನಡ ಸಮಗ್ರ ಅಭಿವೃದ್ಧಿ ಆಗಿಲ್ಲ, ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಈಗ ಆಲ್ರೆಡಿ ಪತ್ರ ಬರ್ತಿದೆ ಸರ್. ನಿಮ್ಮ ಜಿಲ್ಲೆಯವರೇ, ನಿಮ್ಮ ಪಕ್ಷದ ಶಾಸಕರಾಗಿರುವಂತ ಒಂದ್ ರೀತಿ ರಾಜು ಕಾಗೆ ಅವರು ಸಂದರ್ಭ ಬಂದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯಕ್ಕೆ ಆಗ್ರಹ ಮಾಡ್ತೀನಿ ಅಂತ ಹೇಳಿದ್ರು.
ಇಲ್ಲ, ರಾಜು ಕಾಗೆ ಅವ್ರದ್ದು ಯಾವ್ದೋ ಒಂದು ಬಸವೇಶ್ವರ ನೀರಾವರಿ ಯಾವ್ದೋ ಒಂದು ಇದೆ, ಅದ್ರ ಬಗ್ಗೆ ಒಳಗೆ CM ಹತ್ರ ಮಾತಾಡಿದ್ರು. ನಮ್ದು ಕೂಡ ಅದ್ರಾಗೆ ಸಾಲಾಪುರ ಲಿಫ್ಟ್ ಇರಿಗೇಷನ್, ಆಮೇಲೆ ವೀರಭದ್ರೇಶ್ವರ ಲಿಫ್ಟ್ ಇರಿಗೇಷನ್, ಅದ್ರ ಬಗ್ಗೆ ಬುಧವಾರ ಸಾಯಂಕಾಲ 4 ಗಂಟೆಗೆ ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆ ಎಲ್ಲ ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗ್ ಕೊಟ್ಟು CM ಅದನ್ನ ಬಗೆಹರಿಸ್ತಾರೆ.
ಈಗ ಇನ್ನೊಂದು ಬೆಳಗಾವಿ ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ 3 ಜಿಲ್ಲೆಗಳಾಗಿ ಒಡಿಬೇಕು ಅಂತ ಇದೆ ಸರ್. ಒಂದು ಚಿಕ್ಕೋಡಿ, ಗೋಕಾಕ ಮತ್ತೆ ಬೆಳಗಾವಿ. ಅದಕ್ಕೆ ತಮ್ಮ ಅಭಿಪ್ರಾಯ ಹೆಂಗೆ ಸರ್?
ನನ್ನ ಅಭಿಪ್ರಾಯ ಬರೀ ಎರಡೇ ಆಗ್ಬೇಕು ಅಂತ ನನ್ನ ಅಭಿಪ್ರಾಯ. ಚಿಕ್ಕೋಡಿ ಪಾರ್ಲಿಮೆಂಟರಿ ಕ್ಷೇತ್ರ ಒಂದು, ಬೆಳಗಾಂ ಪಾರ್ಲಿಮೆಂಟ್ ಕ್ಷೇತ್ರ ಎರಡೇ ಆದ್ರೆ ಒಳ್ಳೇದು. 3 4 ಆದ್ರೆ, ಈ 3 ಮಾಡಿದ್ರೆ ಗೋಕಾಕ್ನವ್ರು ಕೇಳಿದ್ರೆ ಕಿತ್ತೂರು ಕೇಳ್ತಾರೆ, ಕಿತ್ತೂರು ಆಗ್ಲೇ ಇದು ಮಾಡ್ತಾರೆ. ಆಮೇಲೆ ಅಥಣಿ ನಮ್ಮ ಸಪರೇಟ್ ಅಂತ ಇವತ್ತೇನು ಸ್ಟ್ರೈಕ್ ಮಾಡ್ತಾರೆ ಅಂತ ತಿಳಿದು ಬಂದಿದೆ. ಆಮೇಲೆ ಬೈಲಹೊಂಗಲವ್ರು ಕೂಡ ಕೇಳ್ತಾರೆ. ಆದ್ರಿಂದ ಇವೆಲ್ಲ ಕಾಂಟ್ರವರ್ಷಿಯಲ್ ಆಗುತ್ತೆ. ಆದ್ರಿಂದ ಈ ಹೇಗಿದೆ ಪಾರ್ಲಿಮೆಂಟ್ಗೆ ಒಂದು ಜಿಲ್ಲೆ ಅಂದ್ಬಿಟ್ಟು ಚಿಕ್ಕೋಡಿ ಒಂದು, ಬೆಳಗಾಂ ಒಂದು ಜಿಲ್ಲೆ, ಎರಡು ಜಿಲ್ಲೆ ಮಾಡಿದ್ರೆ ಬಹಳ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ತಮ್ಮ ಕೆಲಸ ಮತ್ತೆ ತಮ್ಮ ಕಾರ್ಯವೈಖರಿಯಿಂದ ವಿಶೇಷವಾಗಿ ಸಾಕಷ್ಟು ಅಭಿಮಾನಿಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದೀರಾ. ಇಂತಹ ಸಂದರ್ಭದಲ್ಲಿ ತಾವು ಸಚಿವರಾಗಬೇಕು ಅಂತ ಹೇಳ್ಬಿಟ್ಟು ತಮ್ಮ ಅಭಿಮಾನಿಗಳ ಕನಸಿದೆ ಸರ್.
ನಾನು ಸಚಿವರು ಆಗ್ಲೇಬೇಕು ಅಂತ ನನಗೂ ಕನಸಿದೆ. ನಮ್ಮ ಬೆಂಬಲಿಗರು ಕೂಡ ಬಹಳ, ನಾನು ಬಹಳ ಸೀನಿಯರ್ ಇದ್ದೀನಿ, ಅದರಿಂದ ನಮ್ಮ ಬೆಂಬಲಿಗರು ಕೂಡ ಮಂತ್ರಿ ಆಗ್ಲೇಬೇಕು ಅಂತ ಅವ್ರು ಕೂಡ ಆಸೆ ಪಟ್ಟಿದ್ದಾರೆ. ನನ್ನ ಪ್ರಕಾರ, ನನಗೆ ತಿಳಿದಿರೋ ಪ್ರಕಾರ ಈ ಸರಿ ರೀಶಫಲ್ ಆದ್ರೆ ನನ್ನ ಮಂತ್ರಿ ಮಂಡಲೊಳಗೆ ಜಾಗ ಸಿಗುತ್ತೆ ಅಂತ ನಾನು ನಂಬಿಕೆ ಇಟ್ಟಿದ್ದೀನಿ.
ಏನ್ ಸರ್ ಇದು, ಏನು ಮುಗೀತಾ ಸರ್? ಸಿಎಂ ಗಾದಿಗೆ ಸಾಕಷ್ಟು ಕುರ್ಚಿ ಗದ್ದಲ ಮುಗ್ದಿದೆಯಾ ಸರ್ ಇದು?
ಎಲ್ಲ ಮುಗ್ದ ಅಧ್ಯಾಯನೇ ಅದೆಲ್ಲ. ನಾವು ಈಗೆಲ್ಲ ಮುಖ್ಯಮಂತ್ರಿಯವರು ಅವ್ರ ಮನೆಗೆ ತಿಂಡಿಗೆ ಹೋದ್ರು, ಇವ್ರ ಮನೆಗೆ ಹೋದ್ರು ತಿಂಡಿ ಎಲ್ಲ ಒಂಥರ ಸೌಮ್ಯವಾಗಿ ಎಲ್ಲ ಬಗೆಹರಿದಿದೆ ಎಲ್ಲಾನು, ಏನ್ ತೊಂದರೆ ಏನಿಲ್ಲ. ನಮ್ಮ ಸರ್ಕಾರಕ್ಕೆ ಅವರೇನೋ ವಿರೋಧ ಪಕ್ಷದ ಅವಿಶ್ವಾಸ ಮಂಡಿಸಿ ಅಂತಾರೆ. ಅವಿಶ್ವಾಸ ಮಂಡಿಸೋದು ಮೂರ್ಖತನ ಆಗುತ್ತೆ. ಯಾಕಂದ್ರೆ ನಾವೆಲ್ಲ 135 ಜನ ನಾವು MLAಗಳಿದ್ದೀವಿ, ಒಗ್ಗಟ್ಟ ಇದೀವಿ, ಅದ್ರಾಗೆ ಡಿವೈಡ್ ಆಗೋ ಪ್ರಶ್ನೆನೇ ಇಲ್ಲ. ಎಲ್ಲಾ ಪಕ್ಷದಾಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ. ಬಿಜೆಪಿ ಅವರು ಅಧ್ಯಕ್ಷರನ್ನ ತೆಗಿಬೇಕು ಅಂದ್ರೆ ಬಿಜೆಪಿ MLAಗಳೆಲ್ಲ ಡೆಲ್ಲಿಗೆ ಹೋಗಿಲ್ವಾ? ಅದೇ ರೀತಿ ಸಣ್ಣ ಪುಟ್ಟ ಇರ್ತದೆ ನಾವೆಲ್ಲ. ಆದ್ರೆ ಬೇರೆಯವ್ರ ಕಡೆ ಬಂದಾಗ ನಾವು ಅವಿಶ್ವಾಸ ಆಗಲಿ ಯಾವುದೇ ಬಂದ್ರು ನಮ್ಮ ಪಕ್ಷದ ವಿಚಾರವಾಗಿ ಯಾರೇ ವಿರುದ್ಧ ಮಾಡಿದ್ರು ಕೂಡ ನಾವೆಲ್ಲ ಒಗ್ಗಟ್ಟಾಗಿ ನಾವು ಫೇಸ್ ಮಾಡ್ತೀವಿ.
ಒಟ್ಟಾರೆ 5 ವರ್ಷ ಸಿಎಂ ಸಿದ್ದರಾಮಯ್ಯ ಅವರು ಪೂರೈಸ್ತಾರೆ ಸರ್?
ಇದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು. ಸಿದ್ದರಾಮಯ್ಯ ಅವರು ಈಗ DK Shivakumar ಅವರು ಹೇಳಿದ್ದಾರೆ, ಅವ್ರ ತಮ್ಮನೂ ಹೇಳಿದ್ದಾರೆ, ಎಷ್ಟೋ ಸರಿ 5 ವರ್ಷ ಅವರೇ ಇರ್ತಾರೆ ಅಂತ ಹೇಳಿದ್ದಾರೆ.
ಹಾಂ ಸರ್.
ಅದು ಮಿಕ್ಕಿದ್ದೆಲ್ಲ ಹೈಕಮಾಂಡ್ ಬಿಟ್ಟು ವಿಚಾರ ಅದೆಲ್ಲ.
ಈಗ ಒಟ್ಟಾರೆ ಏನಪ್ಪಾ ಅಂತಂದ್ರೆ ಸಾಕಷ್ಟು ತಾವು ಸಚಿವರಾಗಬೇಕು ಅಂತ ಕನ್ಸು ಕಂಡಿದ್ದೀರಾ.
ಕನ್ಸ್ಗಳನ್ನ ಕಾಣಲೇಬೇಕಾದ್ರೆ ನಾವು ಬಹಳ ಸೀನಿಯರ್ ಇದ್ದೀನಿ, ಅದರಿಂದ ನಾನು ಮಂತ್ರಿ ಆಗೇ ಆಗ್ತೀನಿ ಅಂತ ನನಗೂ ಒಂದು ಆಸೆ ಇದೆ, ಆಗ್ಬೋದು ಅಂತ ನನಗೂ ಒಂದು ನಿರೀಕ್ಷೆ ಇದೆ.
ಹಾಂ ಸರ್. ಒಂದಾನೊಂದು ಕಾಲದಲ್ಲಿ ನೀವು ಮಹದೇವಪ್ಪ ಯಾದವಾಡ್ ಅವರು ಒಂದ್ ರೀತಿ ರಾಜಕೀಯ ವಿರೋಧಿಗಳು ಸರ್. ಈಗ DCC bank ನಂತರ ಸಾಕಷ್ಟು ಕುಚುಕು ದೋಸ್ತಿಗಳಾಗಿದ್ದೀರಾ.
ಕುಚುಕು ದೋಸ್ತಿ ಅಂತ ಪ್ರಶ್ನೆ ಇಲ್ಲ. ಈಗ ನಾವಲ್ಲಿ ಹೊರಗಡೆ ಅವ್ರು ಬಂದು ಎಂಟ್ರಿ ಆಗ್ಬಾರ್ದು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ನಮ್ಮ ತಾಲೂಕ್ನವ್ರು ಅಂತ ಹೇಳಿ ಆ ದೃಷ್ಟಿಯಿಂದ ನಾವು ಒಂದಾಗಿದ್ದೀವಿ ಅಷ್ಟೇ ಹೊರತಾಗಿ ಅವ್ರ ಪಕ್ಷ ಅವ್ರ ಕ್ಯಾಂಡಿಡೇಟ್, ನಮ್ಮ ಪಕ್ಷದ ನಾವು ಕ್ಯಾಂಡಿಡೇಟ್. ಬರೀ DCC bank ಒಂದೇ ಸೀಮಿತ ಆಗಿದೆ ಅದು. ನಮ್ದು ಏನಿದ್ರು ಕಾಂಪ್ರಮೈಸ್ ಓನ್ಲಿ DCC ಚುನಾವಣೆಗೆ ಮಾತ್ರ ಸೀಮಿತ ಆಗಿದೆ.
ಈ ಕಡೆ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಒಂದ್ ರೀತಿ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೇಕು ಅಂತ ಒಂದು ಇದಿತ್ತಲ್ಲ ಸರ್.
ಸತೀಶ್ ಜಾರಕಿಹೊಳಿ CM ಆಗ್ಬೇಕು ಅವರ ಬೆಂಬಲಿಗರಿಗೆ ಅಪೇಕ್ಷೆ ಇರ್ಬೋದು, ಅದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು.
ಹಾಂ ಸರ್.
CM ಮುಂದೆ ಯಾರಾಗ್ತಾರೋ ಯಾರು ಮಾಡ್ಬೇಕು ಅನ್ನೋದು ಅವ್ರು ಬಿಟ್ಟಿದ್ದು.
ಒಟ್ಟಾರೆ ಸಿದ್ದರಾಮಯ್ಯ ಅವರು 5 ವರ್ಷ ಸಿಎಂ ಆಗಿ ಪೂರೈಸ್ತಾರೆ.
ಸಿದ್ದರಾಮಯ್ಯ ಅವರು 5 ವರ್ಷ ಪೂರೈಸ್ತಾರೆ ಅಂತ ನಾನು ನಂಬಿಕೆ ಇದ್ದೀನಿ, ನಂಬಿದ್ದೀನಿ.
ನಂಬಿಕೆ. ಹಾಂ ಸರ್. ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ, ಮಾನ್ಯ ಗೌರವಾನ್ವಿತ ಸರ್ಕಾರದ ಮುಖ್ಯ ಸಚೇತಕರು ಹಾಗೂ ರಾಮದುರ್ಗ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಅಶೋಕ್ ಪಟ್ಟಣ್ ಸಾಹೇಬ್ರ ಅಭಿಪ್ರಾಯ. ನಮಸ್ಕಾರ, thank you Basavaraj sir, thank you.